ಚಿಕ್ಕಮಗಳೂರು ಜಿಲ್ಲೆ ಕಡೂರು ತಾಲೂಕು ಕೃಷಿ ಇಲಾಖೆ ರೈತ ಸಂಪರ್ಕ ಕೇಂದ್ರ ಹಿರೇನಲ್ಲೂರು ಇವರ ಸಂಯುಕ್ತಾಶ್ರಯದಲ್ಲಿ ಸಮೀಪದ ಕಾಮನಕೆರೆ ಕರಾಳಮ್ಮ ದೇವಸ್ಥಾನದ ಆವರಣದಲ್ಲಿ ಆತ್ಮ ಯೋಜನೆಯಡಿ ರೈತರಿಗೆ ತರಬೇತಿ ಹಾಗೂ ಕಿಸಾನ್ ಗೋಷ್ಠಿ ಹಮ್ಮಿಕೊಳ್ಳಲಾಗಿತ್ತು. ಉದ್ಘಾಟನೆಯನ್ನ ಗ್ರಾಮ ಪಂಚಾಯಿತಿ ಸದಸ್ಯ ಪಂಚಾಕ್ಷರಿ ನೆರವೇರಿಸಿದ್ರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ವಿಜ್ಞಾನಿ ಅಶೋಕ್ ಭಾವಿಕೆರೆಯವರು, ರೈತರಿಗೆ ಸಾವಯವ ಕೃಷಿ, ಹಸಿರು ಕ್ರಾಂತಿ, ಸಮಗ್ರ ಕೃಷಿ ಪದ್ಧತಿ, ಮಣ್ಣಿನ ಮಹತ್ವ, ಮಣ್ಣು ಪರೀಕ್ಷೆ, ಕೃಷಿ ಹಾಗೂ ತೋಟಗಾರಿಕೆ ಬೆಳೆಗಳ ಬಗ್ಗೆ ಮಾಹಿತಿ ಕೊಟ್ಟರು. ಹಿರೇನಲ್ಲೂರು ಕೃಷಿ ಅಧಿಕಾರಿ ರೈತ ಸಂಪರ್ಕ ಕೇಂದ್ರ ವಿನಯ್ ಕುಮಾರ್, ಕೃಷಿ ಸಹಾಯಕ ತಾಂತ್ರಿಕ ಅಧಿಕಾರಿ ಎಂ ಹರ್ಷಿತಾ, ಹಿರೇನಲ್ಲೂರು ಹೋಬಳಿ ಕೃಷಿ ಸಖಿಯರಾದ ಅಶ್ವಿನಿ, ಆಶಾ, ಪ್ರೇಮ, ರೂಪಾ, ಮಧು, ರೈತ ಜಿಲ್ಲಾಧ್ಯಕ್ಷರಾದ ಬಿಎಚ್ ರವಿ, ಗ್ರಾಮ ಪಂಚಾಯಿತಿ ಸದಸ್ಯೆ ಸುಧಾ, ರೈತರು, ಗ್ರಾಮಸ್ಥರು ಹಾಜರಿದ್ದರು. Pradeep H E, N K S T V four, Tarikere.
ನೀವು ಕಂಪಲ್ಸರಿ ಆಗಿ ಬೇಸಿಗೆಯ ಮೊದಲೇ ಮಳೆಗೆ ಮಾಗಿ ಉಳುಮೆಯನ್ನು ಮಾಡಬೇಕು. ಎರಡನೇದು ಏನಪ್ಪ ಅಂದ್ರೆ ಕೊಟ್ಟಿಗೆ ಗೊಬ್ಬರ ಹಾಕ್ಬೇಕು. ಕೊಟ್ಟಿಗೆ ಗೊಬ್ಬರ ಇಲ್ಲ ಅಂದ್ರೆ ನಾವೇನು ಮಾಡೋಕ್ಕಾಗಂಗಿಲ್ಲ ಸರ್. ನಮ್ಮಲ್ಲಿ ಕೊಟ್ಟಿಗೆ ಗೊಬ್ಬರ ಇಲ್ಲ ಅಂದ್ರೆ ಆಗಂಗಿಲ್ಲ. ರಾಗಿಗೆ ಯಾವುದೇ ಬೆಳೆಗೆ ಕೊಟ್ಟಿಗೆ ಗೊಬ್ಬರ ಕೊಟ್ಟಿಗೆ ಗೊಬ್ಬರ ಬೇಕು. ಕೊಟ್ಟಿಗೆ ಗೊಬ್ಬರ ಅಂದ್ರೆ ಅಮೃತಕ್ಕೆ ಸಮಾನ. ಅದರಲ್ಲಿ ಎಲ್ಲ ಇದೆ. ಒಂದು ಬೆಳೆ ಬೆಳಿಬೇಕಾದಂಥ ಎಲ್ಲ ಪೋಷಕಾಂಶಗಳಿದೆ, ಮೈ ಮತ್ತೆ ಸಾಕಷ್ಟು ಜೈವಿಕ ಜೀವಿಗಳು ಇದೆ. ಮಣ್ಣನ್ನ ಮಣ್ಣಿನ ಒಂದು ರಚನೆ, ಮಣ್ಣಿನ ಒಂದು ಫಲವತ್ತತೆ ಎಲ್ಲದನ್ನು ಕೂಡ ಸುಧಾರಣೆ ಮಾಡುತ್ತೆ. ಆದ್ರಿಂದ ನೀವು ಕೊಟ್ಟಿಗೆ ಗೊಬ್ಬರವನ್ನ ಕಂಪಲ್ಸರಿ ಹಾಕ್ಬೇಕು. ಕೊಟ್ಟಿಗೆ ಗೊಬ್ಬರ ಸಿಗಲ್ಲ ಸಾರ್ ಅಂತ ಹೇಳ್ತೀರಿ, ಹೌದಾ? ಮೊದಲೆಲ್ಲ ಜನಗಳು ದನಗಳನ್ನು ಕಟ್ಕೊಳ್ಳೋರು, ಅದೆಲ್ಲ ವ್ಯವಸ್ಥೆ ಇತ್ತು. ಈಗ ಬದಲಾದ ಪರಿಸ್ಥಿತಿಯಲ್ಲಿ ಕಷ್ಟ ಇದೆ. ಆದ್ರಿಂದ ನೀವು ಮತ್ತೆ ಪರ್ಯಾಯ ವ್ಯವಸ್ಥೆಗಳ ಹತ್ರ ಹೋಗ್ಬೇಕಾಗುತ್ತೆ. ಕೊಟ್ಟಿಗೆ ಗೊಬ್ಬರ ಹಾಕಿದ್ರೆ ಒಳ್ಳೇದು. ಒಂದು ಐದು.